ಆರೋಪಗಳು ಬರ್ತದೆ.
ಕೈ ಸಿಗ್ತಾ ಇಲ್ಲ ಅಂತ.
ನೋಡಿ, ಮೊದಲನೇದು ಪರಮೇಶ್ವರ್ ಅವರು ಸಿದ್ದರಾಮಣ್ಣ ಹತ್ರ ದುಡ್ಡಿಲ್ಲ, ಕೇಂದ್ರಕ್ಕೆ ಕೇಳಿ ಅಂತ ಓಪನ್ ಸಭೆಯಲ್ಲಿ ಹೇಳಿದರು. ಆಮೇಲೆ ಏನು ಹೇಳಿದ್ರು, ತಮಾಷೆಗೆ ಹೇಳಿದ್ದೆ ಅಂತ. ನಾನು ಒಂದು ರೀತಿಯಲ್ಲಿ ಪರಮೇಶ್ವರ್ ಅವರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ತಮಾಷೆಗಾದರೂ ಸತ್ಯ ಹೇಳಿದಾರಲ್ಲಪ್ಪ, ತಮಾಷೆ ಇದ್ದರೂ ಸತ್ಯ ಇದೆ ಅದು. ಅದನ್ನು ಹೇಳುವಂಥ ಕೆಲಸ ಪರಮೇಶ್ವರ್ ಮಾಡಿದ್ದಾರೆ. ಇನ್ನು ಶಾಸಕರಿಗೆ ಯಾಕೆ ತೊಂದರೆ ಆಗಿದೆ ಅಂದರೆ, ಒಂದು ಕಡೆ ಅನುದಾನ ಇಲ್ಲ, ಈಗಾಗಲೇ ಎರಡೂವರೆ ವರ್ಷ ಆಯಿತು. ಇನ್ನು ಎರಡೂವರೆ ವರ್ಷದಲ್ಲಿ ಸಂಪೂರ್ಣ ಅಭಿವೃದ್ಧಿ ಮಾಡೋಕ್ಕಾಗಲ್ಲ, ಜನರ ಮುಂದೆ ಹೋಗೋಕ್ಕಾಗಲ್ಲ ಅನ್ನುವಂಥದ್ದು ಒಂದು ಬಾಧೆ. ಆದರೆ ಇನ್ನೊಂದು ಕಡೆ ಅದ್ರ ಮೇಲೆ ಗಾಯದ ಮೇಲೆ ಬರಿಯಂತೆ ಒಂದು ಕಡೆ ದುಡ್ಡಿಲ್ಲ, ಇನ್ನು ಇದ್ದ ಕೆಲಸಗಳನ್ನು ಮಾಡಬೇಕಂದ್ರೂ ಕೂಡ ಭ್ರಷ್ಟಾಚಾರ ಆಗಿದೆ. ವರ್ಕ್ ಆರ್ಡರ್ ತಗೊಳ್ಳೋದಕ್ಕೂ ಭ್ರಷ್ಟಾಚಾರ, ಎಸ್ಟಿಮೇಷನ್ ಮಾಡಿಸೋದಕ್ಕೂ ಭ್ರಷ್ಟಾಚಾರ, ಬಿಲ್ ಕೊಡೋದಕ್ಕೂ ಭ್ರಷ್ಟಾಚಾರ. ಇದು ಕಾಂಗ್ರೆಸ್ಸಿನ ಆಡಳಿತದ ಫಲಶ್ರುತಿ. ಇನ್ನೊಂದು ತಾವು ಗಮನಿಸಬೇಕು, ಜನರು ಭ್ರಷ್ಟಾಚಾರಕ್ಕೆ ತಮ್ಮ ಪ್ರಾಮಾಣಿಕ ದುಡಿಮೆಯ ಹಣವನ್ನು ಕೊಡುವಂಥ ಪರಿಸ್ಥಿತಿ ರಾಜ್ಯದಲ್ಲಿ ಬಂದಿದೆ, ಒಟ್ಟಾರೆ ಕಾಂಗ್ರೆಸ್ ನೀತಿಯಿಂದ. ಉದಾಹರಣೆಗೆ ಈ ಇಲೆಕ್ಟ್ರಿಕ್ ಮೀಟರ್ ಅದು ಐದುನೂರು ಸಾವಿರ ರೂಪಾಯಿ ಇದ್ದಿದ್ದು ಈಗ ಏಳು ಸಾವಿರ ಎಂಟು ಸಾವಿರ ಮಾಡಿದ್ದಾರೆ.
ಸ್ಮಾರ್ಟ್ ಮೀಟರ್
ಮಾಡಿ ಮಾಡಿದ್ದಾರೆ. ಹೈಕೋರ್ಟಿನ ಸ್ಟೇ ಕೊಟ್ಟಿದೆ, ಮುಂದೆ ಬರ್ತದೆ. ಅದನ್ನು ಸರ್ಕಾರ ಕೊಡೋದಿಲ್ಲ ದುಡ್ಡು, ಮೀಟರ್ಗಳಿಗೆ ಸರ್ಕಾರ ಕೊಡೋದಿಲ್ಲ, ಕನ್ಸ್ಯೂಮರ್ ಕೊಡಬೇಕು, ಜನ ಕೊಡಬೇಕು. ಅದರಲ್ಲಿ ದುಡ್ಡು ಹೊಡಿತಾರೆ. ಯಾವ ಮೀಟರ್ ಸಾವಿರ ರೂಪಾಯಿ ಇದ್ದಿದ್ದು ಏಳು ಸಾವಿರ ಎಂಟು ಸಾವಿರ ಅಂದರೆ ಯಾರಿಗೆ ಹೋಗುತ್ತೆ ಮಿಕ್ಕಿದ ದುಡ್ಡು? ಸೊ ಜನ ಕೊಡುವಂಥ ದುಡ್ಡಿನಿಂದ ಭ್ರಷ್ಟಾಚಾರ ನಡೀತಾ ಇದೆ. ಇದು ಹೊಸ ಪದ್ಧತಿ ಇವತ್ತು ಕಾಂಗ್ರೆಸ್ಸಿಂದ ಪ್ರಾರಂಭ ಆಯಿತು. ಇನ್ನೊಂದು, ರೈತರು ಹಾಲು ಉತ್ಪಾದಕರಿಗೆ ಡಿಸೆಂಬರ್ನಿಂದ ಸುಮಾರು ಏಳ್ನೂರ ಎಪ್ಪತ್ತು ಕೋಟಿ ರೂಪಾಯಿ ಪ್ರೋತ್ಸಾಹಧನ ಕೊಡಬೇಕಾಗಿತ್ತು, ಕೊಟ್ಟಿಲ್ಲ. ಎಲ್ಲ ಒಕ್ಕೂಟಗಳು ಕೇಳಿದರೆ ಅವ್ರೇನಂದ್ರು, ನಮ್ಮ ಹತ್ರ ದುಡ್ಡಿಲ್ಲ, ನಿಮಗೆ ರೇಟ್ ಏರಿಸೋದಕ್ಕೆ ಅನುಮತಿ ಕೊಡ್ತೇವೆ, ನೀವು ಮಾಡಿಬಿಡಿ. ಮೂರು ಮೂರು ಸತಿ ಹಾಲಿನ ದರ ಏರಿಸಿ, ಅದು ಜನಸಾಮಾನ್ಯರಿಗೆ ದುಡ್ಡು ಕೊಡಬೇಕಲ್ಲ, ಹಾಲಿನ ದರ ಏರಿದ ತಮ್ಮ ಬೊಕ್ಕಸದಿಂದ ಕೊಡುವಂಥದ್ದನ್ನು ತಪ್ಪಿಸಲು ಜನರ ಮೇಲೆ ಇವತ್ತು ಹಾಕಿದ್ದಾರೆ. ಎಕ್ಸೈಸು ಎಕ್ಸೈಸ್ ಅಂತೂ ವಿಪರೀತವಾಗಿ ಯಾವ ಸರಾಯನ್ನು ಬಡವರು ಕುಡಿತಾರೆ, ಚೀಪ್ ರೇಟ್. ಅದ್ರ ಮೇಲೆ ಅತಿ ಹೆಚ್ಚು ತೆರಿಗೆ ಹಾಕಿದ್ದಾರೆ. ಯಾಕಂದರೆ ನೈಂಟಿ ಪರ್ಸೆಂಟ್ ಕನ್ಸಂಪ್ಷನ್ ಅದೇ ಇದೆ. ಬಡವರ ಮೇಲೆ ಎಲ್ಲ ರೀತಿಯ ತೆರಿಗೆ ಹಾಕಿ ಅದರಲ್ಲಿ ಭ್ರಷ್ಟಾಚಾರ ಮಾಡ್ತಾರೆ. ಈಗ ಎಕ್ಸೈಸ್ ಡೀಲರ್ಸು ಅವರೆಲ್ಲ ಸ್ಟ್ರೈಕ್ ಮಾಡಿದ್ರು, ಅಲ್ಲಿ ಭ್ರಷ್ಟಾಚಾರ ನಡೀತಾ ಇದೆ ಇಲಾಖೆಯಲ್ಲಿ ಅಂತ. ಪಿ ಡಬ್ಲ್ಯೂ ಡಿ ಅವರು ಸ್ಟ್ರೈಕ್ ಮಾಡಿದರು, ಭ್ರಷ್ಟಾಚಾರ ಇದೆ ಅಂತ. ಕೆ ಇ ಬಿ ಅಸೋಸಿಯೇಷನ್ದವ್ರು ಸ್ಟ್ರೈಕ್ ಮಾಡಿದರು, ಭ್ರಷ್ಟಾಚಾರ ಇದೆ ಅಂತ. ಮುಖ್ಯಮಂತ್ರಿಗಳಾಗಲಿ ಸಂಬಂಧಪಟ್ಟಂಥ ಸಚಿವರಾಗಲಿ ತುಟಿ ಪಿಟಿಕಂತ ಇಲ್ಲ. ಆ ಇಲಾಖೆಯ ಸಂಘಟನೆಗಳೇ ಇವತ್ತು ಭ್ರಷ್ಟಾಚಾರದ ಬಗ್ಗೆ ಮಾತನಾಡಿದರೆ ಇವತ್ತು ತುಟಿ ಪಿಟಿಕಂತ. ವಿರೋಧ ಪಕ್ಷದಲ್ಲಿದ್ದಾಗ ಏನು ಭಾಳ ದೊಡ್ಡ ಹಂಗಾಮ ಮಾಡಿ. ಹೀಗಾಗಿ ಭ್ರಷ್ಟಾಚಾರ ತುಂಬಿರುವಂಥ, ಆಡಳಿತದ ಹಳಿ ತಪ್ಪಿರುವಂಥ, ಒಂದು ದಿಕ್ಕು ದಸೆ ಇಲ್ದಿರುವಂಥ ಒಂದು ಆಡಳಿತ ಇವತ್ತು ಕರ್ನಾಟಕದಲ್ಲಿದೆ. ಜನ ಬೇಸತ್ತಿದ್ದಾರೆ, ಆಡಳಿತ ಪಕ್ಷದ ಶಾಸಕರು ಬೇಸತ್ತಿದ್ದಾರೆ. ಎಚ್ ಕೆ ಪಾಟೀಲರು ಪತ್ರ ಬರೀತಾರೆ. ಅವ್ರು ಕ್ಯಾಬಿನೆಟ್ ಕಲಿಗಾಗಿ ಕ್ಯಾಬಿನೆಟಲ್ಲಿ ಡಿಸ್ಕಸ್ ಮಾಡಬೇಕಾಗಿತ್ತು, ವೈಯಕ್ತಿಕ ಡಿಸ್ಕಸ್ ಮಾಡಬೇಕಾಗಿತ್ತು. ಬಹಿರಂಗ ಪತ್ರ ಯಾಕೆ ಬರೆದ್ರಿ? ಸಾಮಾನ್ಯವಾಗಿ ವಿರೋಧ ಪಕ್ಷದವ್ರು ಬಹಿರಂಗ ಪತ್ರ ಬರೀತಾರೆ, ಯಾಕಂದ್ರೆ ಆಡಳಿತ ಪಕ್ಷ ನಮ್ಮ ಮಾತು ಕೇಳಲ್ಲ. ಅವ್ರು ಬಹಿರಂಗ ಪತ್ರ ಯಾಕೆ ಬರೆದ್ರೆ? ಯಾಕೆ ಮುಖ್ಯಮಂತ್ರಿಗಳು ನೀವು ಹೇಳಿದ್ರೆ ಕೇಳ್ತಿರ್ಲಿಲ್ವ? ಅವ್ರಿಗೆ ವಿಶ್ವಾಸ ಇಲ್ಲ ಮುಖ್ಯಮಂತ್ರಿಗಳು ಕ್ರಮ ತೆಗೆದುಕೊಳ್ತಾರೆ.